ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ನೋಡ್ತಿರೋವಂಥದ್ದು ಒಂದು ಅದ್ಭುತವಾದಂಥ ಒಂದು ವಸ್ತು. ಇದುವರೆಗೂ ನೀವೆಲ್ಲೂ ನೋಡಿಲ್ಲ, ಯಾರೂ ನಿಮ್ಗೆ ಹೇಳಿಲ್ಲ, ಇದ್ರ ಬಗ್ಗೆ ಏನು ಅಂತ ಗೊತ್ತಿಲ್ಲದಿರೋವಂಥ ಅದ್ಭುತವಾದಂಥ ವಸ್ತು. ನಿಮ್ಮ ಕಷ್ಟಗಳಿಗೆ, ನಿಮ್ಮ ಒಂದು ಸಮಸ್ಯೆಗಳಿಗೆ, ನಿಮ್ಮ ಜೀವನಕ್ಕೆ ಬೇಕಾದನ್ನು ಒಂದು ನಿಮಗೆ ನಾನು ಹುಡುಕಿ ಹುಡುಕಿ ನಾನು ತಂದು ನಿಮಗೆ ಕೊಡ್ತಾ ಇದ್ದೀನಿ. ಇದರಲ್ಲಿ ಹೇಗೆ ಏನು ಅಂತ ತಿಳ್ಕೊಳ್ಳಿ. ಕೆಲವೊಂದು ದೇವಸ್ಥಾನಗಳು ಭಾಳ ಆಸೆಯಿಂದ ಅಭಿವೃದ್ಧಿ ಆಗಬೇಕು, ಒಂದು ಹೆಸರು ನಮ್ಮದು ಉಳಿಬೇಕು ಅನ್ನೋದು ಕೆಲವರು ಒಂದು ಆಸೆ ಇರುತ್ತೆ. ಕೆಲವರು ಬಿಸ್ನೆಸ್ಸಿಗೆ ಮಾಡ್ತಾರೆ, ಇನ್ನು ಕೆಲವರು ಏನೋ ಅವರು ಒಂದು ಮನಸ್ಸು ಸಂತೋಷಕ್ಕಾಗಿ ನಮ್ಮ ಒಂದು ಹೆಸರು ಕೊನೆಗಾಲ ತನಕ ಉಳೀಲಿ, ನಮ್ಮ ವಂಶದ ತನಕ ಬೆಳೀಲಿ, ಇದು ನಮ್ಮ ಒಂದು ಹೆಸರು ಇಂಥವ್ರು ಕಟ್ಸಿದ್ರು, ಇಂಥವ್ರು ನಡೆಸ್ತಿದ್ರು ಅನ್ನೋದು ಒಂದು ಹೆಸರು ಉಳ್ಕೊಳ್ಳಿ ಶಾಶ್ವತವಾಗಿ ಅನ್ನೋದು ಕೂಡ ಕೆಲವರು ಮಾಡ್ತಾರೆ. ಇನ್ನು ಕೆಲವರು ಏನೋ ಒಂದು ಜೀವನಕ್ಕಾಗಿ ನಡಿಬೇಕು ಅನ್ನೋದು ಕೂಡ ಕೆಲವರು ಮಾಡ್ತಾರೆ. ಮತ್ತು ಕೆಲವ್ರಿಗೆ ಒಂದು ವ್ಯಾಪಾರಗಳು ಒಂದು ಸಾಕಷ್ಟು ಲಕ್ಷಾಂತರ ರೂಪಾಯಿ ಸುರಿದು ವ್ಯಾಪಾರಗಳನ್ನ ಶುರು ಮಾಡ್ತಾರೆ, ಆದರೆ ಅಲ್ಲಿ ಕೂಡ ಲಾಸ್ಗಳಾಗ್ತವೆ. ಈ ರೀತಿಯೆಲ್ಲ ಸಾಕಷ್ಟು ಆ ದೇವಸ್ಥಾನಗಳಲ್ಲಂತೂ ಯಾವುದೇ ರೀತಿ ಅಭಿವೃದ್ಧಿ, ಯಾಕೆಂದರೆ ನಾನು ಸಾಕಷ್ಟು ಈ ನಡುವೆ ನಾನು ದೇವಸ್ಥಾನಗಳ ಬಗ್ಗೆ, ದೇವ್ರುಗಳ ಬಗ್ಗೆ ನಾನು ಹೇಳ್ತಾ ಇರೋದ್ರಿಂದ ಇದು ಒಂದು ಇದೆಲ್ಲದಕ್ಕಿಂತ ಒಂದು ತೂಕ ಆದರೆ ಇದೊಂದೇ ಒಂದು ತೂಕದ್ದಿದು. ಹಾಗಾಗಿ ಈ ಒಂದು ವಸ್ತುನ ನಿಮಗೆ ತೋರಿಸ್ಬೇಕು ಅಂತ ನಾನು ಭಾಳ ಹುಡುಕಿ ಎಲ್ಲ ಕಡೆ ಒಂದು ಅದನ್ನು ಪರಿಶೀಲನೆ ಮಾಡಿ ನಾನು ತರಿಸಿದ್ದೀನಿ. ನಿಮ್ಮ ಒಂದು ನಮ್ಮ ವೀಕ್ಷಕರಿಗೆ ಇದ್ರ ಬಗ್ಗೆ ಏನು ಅಂತ ಅರಿವು ಮೂಡಿಸ್ಬೇಕು, ಇದು ಏನು ಅಂತ ಗೊತ್ತಾಗಬೇಕು ಅನ್ನೋ ಉದ್ದೇಶಕ್ಕೆ ಇದನ್ನು ಇವತ್ತು ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ ವೀಕ್ಷಕರೇ. ಇದು ಇಂಥ ದೇವಸ್ಥಾನಗಳಲ್ಲಿ, ವ್ಯಾಪಾರ ಮಳಿಗೆಗಳಲ್ಲಿ, ಫ್ಯಾಕ್ಟ್ರಿಗಳಲ್ಲಿ, ಹೋಟೆಲ್ಸ್ಗಳಲ್ಲಿ ಇವೆಲ್ಲ ಒಂದು ನಿಮ್ಮ ಇದನ್ನು ಆ ಹೆಸರು ಕೂಡ ನಾನು ಹೇಳ್ತೀನಿ, ಏನು ಹೇಳಿಲ್ಲ ನೀವು ಅಂತ ಅಂದ್ಕೋಬೇಡಿ. ಕೊನೆಯದಾಗಿ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ಏನಿದ್ರದ್ದು ಅಂತ ಕೂಡ ಗೊತ್ತಾಗುತ್ತೆ. ಇದು ಒಂದು ಬೆತ್ತ ನೋಡಿ, ಈ ರೀತಿ ಬರುತ್ತೆ ಇದು. ಇದಕ್ಕೆ ಒಂದೊಂದು ಕಡೆ ಒಂದೊಂದು ಹೆಸರು ಹೇಳ್ತಾರೆ. ನನಗೆ ತಿಳಿದ ಮಟ್ಟಿಗೆ ನಾನು ಇದನ್ನು ಹೆಸರು ಹೇಳ್ತೀನಿ, ಇದಕ್ಕೆ ಈ ಹೆಸರಿದೆ ಅಂತ ಅಂದ್ಬಿಟ್ಟು. ನೋಡಿ, ಈ ರೀತಿ ಹಾವು ಥರ ಹೇಗೆ ಹೋಗಿದೆಯೋ ಆ ರೀತಿ ನುಳ್ಚ್ಕೊಂಡು ಹೋಗಿರುತ್ತೆ ಇದು. ನೋಡಿ, ಈ ರೀತಿ ಇರುತ್ತೆ. ಆದರೆ ನಾನು ಇನ್ನೂ ಏನು ಪೂಜೆ ಮಾಡಿಲ್ಲ, ಇದನ್ನು ರೆಡಿ ಮಾಡಿಲ್ಲ. ಗುರುವಾರ ನಾಳೆ ಚೆನ್ನಾಗಿದೆ, ಇದನ್ನು ಸಿದ್ಧಿ ಮಾಡಿಡೋಣ ಅಂತಂದ್ಬಿಟ್ಟು ಹಾಗೆ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಬರುತ್ತೆ. ಹಾವು ಯಾವ ರೀತಿ ನುಳ್ಚ್ಕೊಂಡು ಯಾವ ರೀತಿ ಹೋಗುತ್ತೆ ನೋಡಿ, ಆ ರೀತಿ ಇದು ಸೇಮ್ ಇದೇ ರೀತಿ ಇರುತ್ತೆ. ಇದು ನೋಡ್ತಾ ಇದ್ದೀರಾ ಅನಿಸುತ್ತೆ. ನೋಡಿ, ಇದು ಈ ರೀತಿ ಬರುತ್ತೆ ವೀಕ್ಷಕರೇ. ಇದಕ್ಕೆ ಬಂದು ಹೆಸರು ನಾಗಬೆತ್ತ ಅಂತಾರೆ. ಇದಕ್ಕೆ ಸಾಕಷ್ಟು ಹೆಸರುಗಳಿದೆ, ನನಗೆ ಗೊತ್ತಿರೋವಂಥದ್ದು ಒಂದೆರಡು ಹೆಸರುಗಳು ಮಾತ್ರ ಇದರಲ್ಲಿ. ಇದು ಒಂದು ಅದ್ಭುತವಾದಂಥ ಒಂದು ಮೂಲಿಕೆ. ಇದು ಮೂಲಿಕೆನೇ, ಇದು ಬೇರೆದು ಅಲ್ಲ. ಇದು ಮೂಲಿಕೆ ಬೆಳೆಯುವಂಥ ಮೂಲಿಕೆಗಳು ಅಂದರೆ ನಮ್ಮ ಕಡೆ ಸಿಕ್ಕಲ್ಲ ಇವೆಲ್ಲ. ಇದನ್ನು ದೇವಸ್ಥಾನಗಳಲ್ಲಿ ಇದನ್ನು ಪ್ರತಿಷ್ಠಾಪನೆ, ಇದಕ್ಕೆಲ್ಲ ಪ್ರಾಣ ಪ್ರತಿಷ್ಠಾಪನೆ ಮಾಡಬೇಕು. ಇದಕ್ಕೊಂದು ಕೆಲವೊಂದು ಬಲಿಗಳು ಕೊಡಬೇಕು. ಅಂದರೆ ಬಲಿ ಅಂದರೆ ನೀವು ತಿಳ್ಕೊಳ್ಳೋ ಥರ ಮೇಕೆನೋ ಅಂಥದ್ದು ಕೋಳಿನೋ ಎಲ್ಲ ಅಲ್ಲ. ಇದಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡಿ ಕೆಲವೊಂದು ನಿಂಬೆಹಣ್ಣು ಎಲ್ಲ ಕಟ್ ಮಾಡಿ ಅದಕ್ಕೆ ಕಂಕಣ ಕಟ್ಟಿ ಅದನ್ನು ಜೀವ ಅದಕ್ಕೆ ಕೊಟ್ಟು ಇದನ್ನು ಪ್ರಾಣ ಪ್ರತಿಷ್ಠಾಪನೆ ಮಾಡಿ ದೇವಸ್ಥಾನಗಳಲ್ಲೋ ಅಥವಾ ನೀವು ಒಂದು ನಡೆಸೋವಂಥ ವ್ಯಾಪಾರಗಳಲ್ಲೋ ಅಂಗಡಿಗಳಲ್ಲೋ ಅಥವಾ ಒಂದು ಫ್ಯಾಕ್ಟ್ರಿಗಳಲ್ಲೋ ಹೋಟೆಲ್ಸ್ಗಳಲ್ಲೋ ಎಲ್ಲಿ ನಿಮ್ಮ ವ್ಯಾಪಾರ ಇಂಥದ್ದೇ ಅಂತಲ್ಲ, ಎಲ್ಲಿ ವ್ಯಾಪಾರ ವ್ಯವಹಾರ ಮತ್ತು ದೇವಸ್ಥಾನಗಳಂತೂ ಈಗಂತೂ ಪಾಪ ಹೇಳಲಿಕ್ಕೆ ಆಗಲ್ಲ, ಅವರು ಭಾಳ ಕಷ್ಟಪಡ್ತಾ ಇದ್ದಾರೆ ಪಾಪ, ಜನ ಬರ್ತಾ ಇಲ್ಲ. ಅವ್ರಿಗೂ ಒಂದು ಪೂಜೆ ಮಾಡೋಕ್ಕೆ ಕೂಡ ಅವ್ರ ಹತ್ರ ಸಾಕಷ್ಟು ಹಣಕಾಸು ಇರೋದಿಲ್ಲ. ಯಾಕೆಂದರೆ ಭಕ್ತರು ಬರ್ತಾಯಿದ್ರೆ ಜನ ನಡೀತಾ ಇರುತ್ತೆ, ಭಕ್ತರು ಬಂದಿಲ್ಲ ಅಂತಂದರೆ ಪಾಪ ಅವ್ರು ಏನು ಮಾಡ್ತಾರೆ? ಎಣ್ಣೆ ಬೇಕಾಗುತ್ತೆ, ದೀಪ ಉರಿಬೇಕು ಅಂದ್ರೆ ಎಣ್ಣೆ ಬೇಕು, ಹೂವು ಬೇಕು, ಕಾಯಿ ಹಣ್ಣು ಎಲ್ಲ ಪ್ರಸಾದಗಳು ಕೆಲವೊಂದೆಲ್ಲ ನಡೆಸ್ಬೇಕಾಗುತ್ತೆ. ಅದೆಲ್ಲ ಏನಾಗುತ್ತೆ ಪಾಪ, ಏನೂ ಇಲ್ಲದೆ ಅದು ಸ್ವಲ್ಪ ದಿವಸದಲ್ಲಿ. ಯಾಕೆ ನಾನು ಕಳೆದ ವೀಡಿಯೋದಲ್ಲಿ ಎಲ್ಲಿ ಜಾಸ್ತಿ ಅಭಿವೃದ್ಧಿಯಾಗಿ ಜನ ಜೇನುಗೂಡಾಗಿ ತುಂಬಿರ್ತಾರೋ ಅಲ್ಲಿ ಕೆಲವೇ ದಿನಗಳಲ್ಲಿ ಒಂದು ಕೆಲವೇ ವರ್ಷಗಳಲ್ಲಿ ಅಲ್ಲಿ ಪೂರ್ತಿ ನಿಲ್ಲಾಗೋಗ್ಬಿಟ್ಟಿರುತ್ತೆ. ಅದು ನಾನು ಕೆಲವೊಂದು ವೀಡಿಯೋದಲ್ಲಿ ಹೇಳಿದ್ದೀನಿ ಏನಕ್ಕಾಗಿದೆ ಏನಿದೆ ಅಂತಂದ್ಬಿಟ್ಟು. ಅಂಥದ್ದೆಲ್ಲ ಆಗಿರುತ್ತೆ. ಅಂಥದಕ್ಕೆಲ್ಲ ಈ ಒಂದು ರಾಮಬಾಣ ಅಂದರೆ ಈ ಒಂದು ಇದು ನಾಗಾರ್ಜುನ ಬೆತ್ತ ಅಂತಲೂ ಹೇಳ್ತಾರೆ, ನಾಗಬೆತ್ತ ಅಂತಲೂ ಹೇಳ್ತಾರೆ. ಅದಕ್ಕಿನ್ನೂ ಸಾಕಷ್ಟು ಹೆಸರುಗಳೆಲ್ಲ ಇದೆ. ಇದು ಒಂದೊಂದು ಪ್ರದೇಶದಲ್ಲಿ ಒಂದೊಂದು ಹೆಸರಿಂದ ಕರೀತಾರೆ ಅಂತ ಹೇಳ್ತಾರೆ. ಇದಂತೂ ನೋಡಿ ಎಷ್ಟು ಅದ್ಭುತವಾಗಿದೆ ಅಂತಂದರೆ ಇದು ಅಷ್ಟು ಅದ್ಭುತವಾದಂಥದ್ದು. ಇದೆಲ್ಲ ಸಾಕಷ್ಟು ವ್ಯಾಪಾರ ವ್ಯವಹಾರಗಳಲ್ಲಿ ಇದು ಮಾಡ್ತಾರೆ. ಮತ್ತು ದೇವತೆಗಳ ಪ್ರತಿಷ್ಠಾಪನೆ ಮಾಡಿದಾಗ ಇದನ್ನು ಒಂದು ದೇವರ ಇದರಲ್ಲಿ ಕುಟ್ಟಿ ಅದನ್ನು ಪುಡಿ ಮಾಡಿ, ಇನ್ನೂ ಸಾಕಷ್ಟು ಇರ್ತವೆ, ಇದೊಂದೇ ಅಲ್ಲ, ಇನ್ನೂ ಸಾಕಷ್ಟುಗಳನ್ನೆಲ್ಲ ಮೂಲಿಕೆಗಳು ಹಾಕಿ ಕುಟ್ಟಿ ಪುಡಿ ಮಾಡಿ ಇದನ್ನು ಹಾಕ್ತಾರೆ. ಮತ್ತು ಅಷ್ಟದಿಗ್ಬಂಧನೆಗಂತೂ ಇದು ಹೇಳಿ ಮಾಡಿಸಿದಂಥ ಒಂದು ವಸ್ತು. 10 ಮೂಲಿಕೆಗಳಿಲ್ಲ ಅಂದರೆ ಈ ಒಂದು ಮೂಲಿಕೆಗಳನ್ನ ಹಾಕ್ಕೊಂಡ್ರೆ ಸಾಕು, ಅಷ್ಟದಿಗ್ಬಂಧನೆಗೆ ಅಷ್ಟು ಒಂದು ಅದ್ಭುತವಾಗಿ ಕೆಲಸ ಮಾಡುತ್ತೆ. ಮತ್ತು ಇದೇನಪ್ಪ ಅಂತಂದರೆ ನಾಗದೋಷ ಇರೋವಂಥವ್ರಿಗೆ, ಸರ್ಪ ಏನಾದರೂ ಅದನ್ನು ಕೊಂದಿರೋ ಅಥವಾ ಏನೋ ಒಂದು ಮಾಡ್ದಂಥ ಒಂದು ಇದಿದ್ದರೆ ಅಂಥದ್ಗೆ, ಕೆಲವೊಂದು ಮಕ್ಕಳು ಹಾಕ್ತಿರಲ್ಲ, ಕೆಲವೊಂದು ಮದುವೆಗಳು ಹಾಕ್ತಾ ಇರೋದಿಲ್ಲ, ಕೆಲವೊಬ್ರಿಗೆ ವಿದ್ಯೆ ಬುದ್ಧಿ ಒಂದು ವಿದ್ಯೆ ಅನ್ನೋದು ಇರೋದಿಲ್ಲ, ವಿದ್ಯೆ ಮೇಲೆ ಬುದ್ಧಿ ಇರಲ್ಲ ಅಂತ ಹೇಳ್ತಾರೆ. ಆ ಥರ ಒಂದು ಎಲ್ಲರೂ ಈಗೇನು ಎಲ್ಲರೂ ವಿದ್ಯಾವಂತರೆಲ್ಲ, ಸಾಕಷ್ಟು ಜನ ಬುದ್ಧಿವಂತರು ಇದ್ದಾರೆ. ಹಾಗಾಗಿ ಇದು ಎಲ್ಲದಕ್ಕೂ ಕುಜ ದೋಷಕ್ಕಿರ್ಬೋದು, ಇಂಥದಕ್ಕೆಲ್ಲ ಬರುವಂಥ ಅದ್ಭುತವಾದಂಥ ಒಂದು ಈ ಮೂಲಿಕೆ ವೀಕ್ಷಕರೇ ಇದಂಥದ್ದು. ಯಾಕೆ ನಾನು ಇದನ್ನು ಕೇಳಿದ್ದೆ ಅಷ್ಟೇ, ನೋಡಿರಲಿಲ್ಲ ಇದನ್ನು. ಈ ಒಂದು ಇಂಥದ್ದನ್ನ ಹೇಳ್ತಾಯಿದ್ರು, ಈ ಥರದ್ದು ಒಂದು ಇರುತ್ತೆ ಭಾಳ ಅದ್ಭುತವಾಗಿ ದೇವಸ್ಥಾನಗಳಲ್ಲಿ ಇದನ್ನು ಪ್ರಾಣ ಪ್ರತಿಷ್ಠೆ ಮಾಡಿ ದೇವ್ರ ಹತ್ರ ಇಟ್ಟಾಗ ಅದು ಇದು ಹೆಣ್ಣು ದೇವ್ರಿಗಾರು ಇಡ್ಬೋದು, ಗಂಡು ದೇವ್ರಿಗಾರು ಇಡ್ಬೋದು. ಯಾಕೆ ಅಂತಂದರೆ ಹೆಣ್ಣು ದೇವರು ಹತ್ರ ಇಟ್ಟಾಗ ಅದನ್ನು ಭೈರವರು ಇಲ್ಲದೆ ಹೆಣ್ಣು ದೇವ್ರನ್ನ ಯಾರೂ ಮಾಡಲ್ಲ. ಅದೇ ರೀತಿ ಭೈರವ್ರನ್ನ ಇಟ್ಟಾಗ ಒಂದು ಹೆಣ್ಣು ದೇವತೆನ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಾರೆ. ಈಗೆಲ್ಲ ಏನಾಗಿದೆ, ತಿಳುವಳಿಕೆ ಇರಲ್ಲ, ಪಾಪ ಗೊತ್ತಿರಲ್ಲ, ಏನೋ ಒಂದು ಆಸೆಲಿ ದೇವಸ್ಥಾನ ಕಟ್ಟಬೇಕು ಅನ್ನೋದು ಮಾಡಿಬಿಡ್ತಾರೆ. ಆವಾಗ ಏನಾಗುತ್ತೆ, ಅಲ್ಲಿ ಈ ರೀತಿ ಕೆಲವೊಂದು ತೊಂದರೆಗಳು, ಕೆಲವೊಂದು ಮೊದಲೇ ಹೇಳಿದಂಥ ಒಂದು ಬಾಚ್ಕೊಳ್ಳೋ ಅಂಥ ಯಕ್ಷಿಣಿ ಏನಿದೆ ಆ ಥರದಲ್ಲಿ ಕೂಡ ನಡೆದೋಗುತ್ತೆ. ಇನ್ನು ಕೆಲವರು ಮಾಂತ್ರಿಕರಲ್ಲಿ ಅಭಿವೃದ್ಧಿ ಆದಾಗ ಈ ಕಡೆ ಅವರು ಸೆಳೆಯೋ ಅಂಥದ್ದು ಕೂಡ ಇರುತ್ತೆ. ಅಂಥದಕ್ಕೆಲ್ಲ ಈಗ ಮೊನ್ನೆ ಹೇಳಿದಂಥ ವಿಡಿಯೋದಲ್ಲಿ ನೀವು ಕೇಳ್ತಾ ಇದ್ರಿ ಸಾಕಷ್ಟು ಜನ ಅದಕ್ಕೆ ಮಂತ್ರ ಹೇಳಿ ಮಂತ್ರ ಹೇಳಿ ಅಂತ. ಮಂತ್ರದಿಂದ ಆಗುವಂಥ ಕೆಲಸಗಳೆಲ್ಲ ಅದನ್ನು ಸಿದ್ಧಿ ಮಾಡೋಕ್ಕೂ ನಿಮ್ಮ ಕೈಲಿ ಆಗೋದಿಲ್ಲ. ಇಂಥದನ್ನ ನೀವು ತಗೊಂಡೋಗಿ ಇಟ್ಟಾಗ ಅಲ್ಲಿ ಒಂದು ಅಂದರೆ ಇದಕ್ಕೆಲ್ಲ ಪ್ರಾಣ ಪ್ರತಿಷ್ಠಾಪನೆ ಮಾಡಬೇಕು. ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಇದಕ್ಕೆ ಅದ್ಭುತವಾಗಿ ಇದನ್ನ ಪೂಜೆ ಪುನಸ್ಕಾರ ಮಾಡಿ ನೀವು ಇಟ್ಟಾಗ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಇನ್ನು ಮಾಮೂಲಿಯಾದ ಜನಗಳು ಕೂಡ ಇದನ್ನು ತೊಗೊಂಡು ಹೋಗ್ಬೋದು. ಯಾರಿಗೆ ಒಂದು ನಾಗದೋಷ ಇದೆಯೋ, ಕುಜ ದೋಷ ಇದೆಯೋ ಇಂಥವ್ರು ಕೂಡ ಇದನ್ನು ಇಟ್ಟು ಪೂಜೆ ಮಾಡ್ಕೋಬೋದು. ಇದು ಒಂದು ಅದ್ಭುತವಾದಂಥ ಮೂಲಿಕೆ ಅಂತಲೇ ಹೇಳಬೇಕು. ಸಾಮಾನ್ಯವಾಗಿ ಇದುವರೆಗೂ ನೀವು ಯಾರೂ ಇದನ್ನು ನೋಡಿರೋದಿಲ್ಲ. ಅದು ನೋಡಿದರೂ ಅವ್ರಿಗೆ ಇಂಥದ್ದು ಒಂದು ಮೂಲಿಕೆ ಇದೆ ಅಂತ ಕೂಡ ಗೊತ್ತಿರಲ್ಲ. ಇದೇನು ಕೆಲ್ಸಕ್ಕೆ ಬರುತ್ತೆ, ಯಾಕೆ ಕೆಲ್ಸಕ್ಕೆ ಬರುತ್ತೆ ಅನ್ನೋದು ಕೂಡ ಗೊತ್ತಿರಲ್ಲ. ಅಂಥ ಒಂದು ಅದ್ಭುತವಾದಂಥ ಮೂಲಿಕೆ ಇದು. ಇದನ್ನು ನೀವು ತಗೊಂಡೋಗಿ ಈ ರೀತಿ ನೀವು ನಿಮ್ಮ ಒಂದು ವ್ಯಾಪಾರ ಮಳಿಗೆಗಳ ಹತ್ರ ಅಥವಾ ಹೋಟೆಲ್ ಮುಖಾಂತರಗಳಲ್ಲೆಲ್ಲ ಅದು ಇಟ್ಟಾಗ ಯಾವುದೇ ಆದರೂ ವ್ಯಾಪಾರ ಅಂದಮೇಲೆ ಯಾವ್ದಾದ್ರು 10 ರೂಪಾಯಿಯಿಂದ 1000 ರೂಪಾಯಿ ತನಕನೂ ವ್ಯಾಪಾರ ಇರುತ್ತೆ, 1000 ರೂಪಾಯಿನ ಕೋಟಿ ತನಕನೂ ಇರುತ್ತೆ. ಇದನ್ನು ಯಾವುದೇ ರೀತಿ ನೀವು ಬಳಸ್ಕೋಬೋದು. ಇದನ್ನು ಸಾಕಷ್ಟು ಬೇರೆ ಬೇರೆ ಇದಕ್ಕೆಲ್ಲ ಮತ್ತು ಇದನ್ನು ಒಂದು ವಶೀಕರಣ ಕೂಡ ಇದನ್ನು ಬಳಸ್ತಾರೆ. ಇದನ್ನು ವಶೀಕರಣ ಕೂಡ ಬಳಸ್ತಾರೆ. ಮಕ್ಕಳಿಗೆ ಒಂದು ಬಾಲಗ್ರಹಗಳಾಗ್ತಾವೆ ನೋಡಿ, ಅಂಥದ್ದು ಕೂಡ ಇದನ್ನು ಬಳಸ್ತಾರೆ. ಒಟ್ಟಲ್ಲಿ ಇದು ಒಂದು ಹೇಳಬೇಕು ಅಂತಂದರೆ ಇದೊಂದು ಅದ್ಭುತವಾದಂಥ ಮೂಲಿಕೆ ಅಂತಲೇ ಹೇಳಬೇಕು. ಇದಕ್ಕೆ ಯಾವ ರೀತಿ ಹೆಸರಿಟ್ಕೋಬೇಕೋ ಗೊತ್ತಿಲ್ಲ, ಅಂಥ ಅದ್ಭುತವಾದಂಥ ಮೂಲಿಕೆ ಇದು. ಸಾಕಷ್ಟು ಕೆಲಸಗಳನ್ನು ಮಾಡುವಂಥದ್ದು. ಎಂಥದ್ದಿದ್ರೂ ಲಕ್ಷ ಲಕ್ಷ ನಾವೆಲ್ಲೋ ತಂದು ತೊಗೊಂಡೋಗಿ ಹೋಮ ಅವನ ಎಲ್ಲ ಮಾಡಿಸ್ತೀವಿ. ಅದು ಎಲ್ಲದಕ್ಕಿಂತ ಇದೊಂದು ಮಾಡಿದಾಗ ನಿಮಗೆ ಅದ್ಭುತವಾದಂಥ ಕೆಲಸ ನಡೀತದೆ. ಮತ್ತು ದೇವಸ್ಥಾನಗಳಿಗಂತೂ ಹೇಳಿ ಮಾಡಿ, ಯಾಕೆ ನಾಗಬೆತ್ತ ನಾಗಾರ್ಜುನ ಇದು ಅಂತ ಅಂದಾಗಲೇ ಇದಕ್ಕೆ ನಿಮಗೆ ಗೊತ್ತಿರುತ್ತೆ ಇದು ಏನಕ್ಕೆ ಬರುತ್ತೆ ಅನ್ನೋದು. ಅಂತ ಒಂದು ಅದ್ಭುತವಾದಂಥ ಮೂಲಿಕೆ. ಮತ್ತು ಇನ್ನೂ ಸಾಕಷ್ಟು ನೀವು ಈ ಒಂದು ಜಲಲಿಂಗ ಕೂಡ ಸಿಗುತ್ತೆ. ಬೇಕಾದವರು ಇದನ್ನು ಪಡ್ಕೋಬೋದು. ಜಲಲಿಂಗ ಯಾರಿಗೆ ಬೇಕೋ ಅವ್ರನ್ನೂ ಕೂಡ ಇದನ್ನು ಪಡ್ಕೋಬೋದು ಜಲಲಿಂಗ. ಮತ್ತು ಇದು ಬಂದು ಸ್ಫಟಿಕಲಿಂಗ, ಇದು ಸ್ಫಟಿಕಲಿಂಗ ಬರುತ್ತೆ. ಇನ್ನು ಬಾಕಿದೆಲ್ಲ ಜಲಲಿಂಗ ಬರುತ್ತೆ. ಇದು ಜಲಲಿಂಗ ಅಂತ ಅಂದ್ಬಿಟ್ಟು ವೀಕ್ಷಕರೇ, ಈ ಒಂದು ಅದ್ಭುತವಾದ ಒಂದು ವಸ್ತುಗಳನ್ನ ನಿಮ್ಮದಾಗಿ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಸಾಕಷ್ಟು ನನ್ನ ಹತ್ರ ಸ್ಟಾಕ್ ಕೂಡ ಇಲ್ಲ, ಸ್ವಲ್ಪನೇ ಇರೋದ್ರಿಂದ ಆದಷ್ಟು ಬೇಕಾದಂಥವ್ರು ಕಾಂಟ್ಯಾಕ್ಟ್ ಮಾಡಿ ಈ ಒಂದು ಲಾಭನ ಪಡ್ಕೊಂಡು ದೇವಸ್ಥಾನಗಳಾಗಲಿ, ನಿಮ್ಮ ವ್ಯಾಪಾರ ವ್ಯವಹಾರಗಳಾಗಲಿ, ನಿಮ್ಮ ಕುಜದೋಷ ನಾಗದೋಷ ಆಗಲಿ, ಇದನ್ನೆಲ್ಲ ಒಂದು ಕಳ್ಕೊಳ್ಳಿ, ಈ ಕಷ್ಟಗಳಿಂದ ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಇದ್ರ ಬಗ್ಗೆ ಏನು ನಿಮಗೆ ಗೊತ್ತಾಗಿದೆ ಅಂತ ತಿಳ್ಕೊಂಡು ನಿಮಗೊಂದು ಕಾಮೆಂಟ್ ಹಾಕಿ. ಕಾಮೆಂಟ್ ಮುಖಾಂತರ ನನಗೆ ಇನ್ನೊಂದು ನಾನು ಹೇಳೋದಿದೆ, ನಾನು ಮುಂದಿನ ವೀಡಿಯೋದಲ್ಲಿ ಕೂಡ ಹೇಳ್ತೀನಿ. ಸಾಕಷ್ಟು ನೀವು ಫೋನ್ ಮಾಡಬೇಕಾದ್ರೆ ಯಾವ ಒಂದು ಚಾನಲ್ ಇದೆ ಇದು ಅಂತ ನೋಡ್ಕೊಂಡು ನನಗೆ ಕಾಲ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ, ಇದುವರೆಗೂ ನನ್ನ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ನನ್ನ ಪ್ರಿಯ ವೀಕ್ಷಕರೇ.